ಮಾಜಿ ಮುಖ್ಯಮಂತ್ರಿ ದಿವಂಗತ ಡಿ ದೇವರಾಜ ಅರಸರವರ ಪುಣ್ಯತಿಥಿ ಇಡೀ ರಾಜ್ಯಾದ್ಯಂತ ಅವರ ಪುಣ್ಯತಿಥಿಯನ್ನು ಅವರನ್ನು ಸ್ಮರಿಸ್ಕೊಳ್ಳೋದ್ರ ಮೂಲಕ ಆಚರಣೆ ಮಾಡ್ತಾರೆ ದೇವರಾಜ್ ಅರಸರವರು ಒಬ್ಬ ಜಾತ್ಯತೀತ ವ್ಯಕ್ತಿ ಸಾಮಾಜಿಕ ನ್ಯಾಯದ ಅಧಿಕಾರ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಅನೇಕ ಜನಪರ ಯೋಜನೆಗಳನ್ನು ಜಾರಿಗೆ ತಗೋಬಾರ್ದು ಸಮಾಜದಲ್ಲಿರ್ತಕ್ಕಂಥ ತಳವರ್ಗದ ಜನರನ್ನು ಮೇಲಕ್ಕೆತ್ತಕ್ಕಂಥ ಪ್ರಯತ್ನವನ್ನು ಮಾಡೋದು ಆರ್ಥಿಕವಾಗಿ ಸಾಮಾಜಿಕವಾಗಿ ರಾಜಕೀಯವಾಗಿ ಮುಖ್ಯವಾಗಿ ನೀರ್ತಕ್ಕಂಥ ಪ್ರಯತ್ನವನ್ನು ಮಾಡಿದರು ಅವನವರು ಆಯೋಗ ರಚನೆ ಮಾಡಿ ಕರ್ನಾಟಕದಲ್ಲಿ ಹಿಂದುಳಿದ ಜಾತಿಗಳಿಗೆ ಹಿಂದುಳಿದ ವರ್ಗದ ಜನರಿಗೆ ಶಿಕ್ಷಣ ಕ್ಷೇತ್ರದಲ್ಲಿ ಮತ್ತು ಉದ್ಯೋಗದಲ್ಲಿ ಮೀಸಲಾತಿಯನ್ನು ಕೊಡ್ತಕ್ಕಂಥ ಪ್ರಯತ್ನ ಜಾರಿಗೆ ಕೊಟ್ಟು ಅದನ್ನು ಮಾಡ ಆಮೇಲೆ ಮೈಸೂರು ರಾಜ್ಯ ಅಂತ ಇತ್ತು ಸ್ವಾತಂತ್ರ್ಯ ಬಂದ ಮೇಲೆ ಮೈಸೂರು ರಾಜ್ಯ ಅಂತ ಇತ್ತು ಕರ್ನಾಟಕ ಏಕೀಕರಣ ಆದರೂ ಕೂಡ ಸಾವಿರದ ಒಂಬೈನೂರ ನಲವತ್ತು ನವೆಂಬರ್ ಒಂದನೇ ತಾರೀಕು ಏಕೀಕರಣ ಆಯಿತು ಐವತ್ತಾರನೇ ಆದರೂ ಕೂಡ ಎಪ್ಪತ್ತ್ಮೂರವರೆಗೆ ಕರ್ನಾಟಕ ಅಂತ ಆಗಿರಲಿಲ್ಲ ರಾಜ್ಯಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ತು ಕರ್ನಾಟಕ ಅಂತೇಳಿ ನಾಮಕರಣ ಕರ್ನಾಟಕ ಮುಂಬೈ ಕರ್ನಾಟಕ ಹೈದರಾಬಾದ್ ಕರ್ನಾಟಕ ಬಳ್ಳಾರಿ ಉಡುಪಿ ಮಂಗಳೂರು ಇವೆಲ್ಲ ಸೇರ್ಕಂಡ ಮೇಲೆ ಕರ್ನಾಟಕ ಅಂತ ಆಗ್ಬೇಕಾಗಿತ್ತು ಆಗಲೇ ಆದರೆ ದೇವರಾಜಸ್ರವರು ಅದನ್ನು ನಾಮಕರಣ ಮಾಡಿ ಕರ್ನಾಟಕ ಅಂತ ಕರ್ನಾಟಕ ರಾಜ್ಯಕ್ಕೆ ಕರ್ನಾಟಕ ಈ ವರ್ಷ ಅದರ ಐವತ್ತನೇ ವರ್ಷ ಆಚರಣೆ ಮಾಡ್ತಾ ಇದ್ದ ಇಡೀ ದೇಶದ ರಾಜ್ಯಾದ್ಯಂತ ಕಾರ್ಯಕ್ರಮ ಮಾಡಿ ಅದನ್ನು ಆಚರಣೆ ಮಾಡ್ತಾ ಇದ್ವಿ ಸೊ ದೇವರಾಜ ಅವರು ಬಡವರ ಪರವಾಗಿದ್ದಂಥ ಶೋಷಿತರ ಪರವಾಗಿದ್ದಂಥ ಅವೆಲ್ಲ ಸಾಮಾಜಿಕ ನ್ಯಾಯದ ಪರವಾಗಿಂತಂತ ವ್ಯಕ್ತಿ ಅದಕ್ಕೆ ಅವರನ್ನು ನಾವು ಆ ಸಾಮಾಜಿಕ ನ್ಯಾಯದ ಹರಿಕಾರ ಅಂತ ಕರೀತೀವಿ ಮತ್ತು ದೇವರಾಜರಾವ್ ಅವರ ಕಾಲದಲ್ಲಿ ಜಾದ್ರಿ ಫಾರ್ಮ್ ಸರ್ ಆದಮ್ಯತೆ ದುಲುವು ನೇ ವಡಿಯ ಮಾಡಿದಂತ ಕೀರ್ತಿ ದೇವರಾಜರಾವ್ ಗೆ ಸಲ್ಲುತ್ತೆ ಸೊ ಅಂತ ವ್ಯಕ್ತಿ ಕರ್ನಾಟಕದಲ್ಲಿ ಮುಖ್ಯಮಂತ್ರಿಯಾಗಿ ಎಂಟು ವರ್ಷಗಳ ಕಾಲ ಒಂದು ಸಾಮಾಜಿಕ ನ್ಯಾಯದ ದೊಡ್ಡ ಅಡಿಪಾಯವನ್ನು ಹಾಕಿದ್ರು ಆ ಅಡಿಪಾಯ ಹಾಕಿದ ಮೇಲೆ ಸಾಮಾಜಿಕ ನ್ಯಾಯ ಕರ್ನಾಟಕದಲ್ಲಿ ಮುಂದುವರೆದಿದೆ ಮತ್ತು ಕಾಂಗ್ರೆಸ್ ಪಾರ್ಟಿ ಮಾತ್ರ ಸಾಮಾಜಿಕ ನ್ಯಾಯ ಯುವರಾಜ್ ಅವರು ಕಾಂಗ್ರೆಸ್ನ ಮುಖ್ಯಮಂತ್ರಿ ಆಗಿದ್ದರು ಸಾಮಾಜಿಕ ನ್ಯಾಯದಲ್ಲಿ ಬೇರೆ ಪಕ್ಷದವರಿಗೆ ಅವರಿಗೆ ಬದ್ಧತೆಯೂ ಇಲ್ಲ ಅವರಿಗೆ ಸಾಮಾಜಿಕ ನ್ಯಾಯದ ಬಗ್ಗೆ ಜನರಿಗೆ ಕೊಡಬೇಕು ಅನ್ನೋದು ಕೂಡ ಅವ್ರಿಗೆ ಅದಕ್ಕೆ ವಿರುದ್ಧವಾಗಿರ್ತಕ್ಕಂಥ ಅದರಿಂದ ಅವರು ಕಾಂಗ್ರೆಸ್ ಪಾರ್ಟಿಯ ಪ್ರಮುಖ ನಾಯಕರಾಗಿ ಈ ನಾಡಿನಲ್ಲಿ ಬದಲಾವಣೆ ತರಲಿಕ್ಕೆ ಪರಿವರ್ತನೆ ತರಲಿಕ್ಕೆ ಪ್ರಯತ್ನವನ್ನು ಮಾಡಿ ಅವರನ್ನು ಸ್ಮರಿಸ್ಕೊಂಡು ಅವರು ಯಾವ ಹಾದಿನಲ್ಲಿ ನಡೆದಿದ್ದರು ಅದೇ ಹಾದಿನಲ್ಲಿ ನಡೀತಕ್ಕಂಥ ಪ್ರಯತ್ನವನ್ನು ನಮ್ಮ ಸರ್ಕಾರನು ಕೂಡ ಮಾಡ್ತದೆ ಹೇಳಿ ಅದೇ ಅವರಿಗೆ ಸಲ್ಲಿಸ್ತಕ್ಕಂಥ ಗೌರವ